Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಜಕಣಾಚಾರ್ಯರ ದೇಹ ದೂರವಾಗಿರಬಹುದು, ಆದರೆ ಅವರ ಶಿಲ್ಪಕಲೆ ಎಷ್ಟು ಸಾವಿರ ವರ್ಷಗಳಾದರೂ ದೂರವಾಗುವುದಿಲ್ಲ ಎಂದು ಮುರನಾಳದ ಜಗನ್ನಾಥ ಮಹಾಸ್ವಾಮಿಗಳು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ರಾಘವೇಂದ್ರ ಮಂಗಲ ಕಾರ್ಯಾಲಯದಲ್ಲಿ ರವಿವಾರ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ಸಮಾಜ ಒಂದಾಗಬೇಕು, ಸಂಘಟನಾತ್ಮಕ ಚಟುವಟಿಕೆಗಳನ್ನು ಮಾಡಬೇಕು, ದುಡ್ಡಿನ ಹಿಂದೆ ಬೆನ್ನು ಹತ್ತಬಾರದು, ಸಮಾಜದ ಬಗ್ಗೆ ಕಳಕಳಿ ಇರುವವರು ಅಧಿಕಾರದಲ್ಲಿರಬೇಕು ಎಂದು ಸಮಾಜಕ್ಕೆ ಎಚ್ಚರಿಸಿದರು.
ಅವರ ದೇಹ ಹೋಗಿರಬಹುದು, ಯಾರ್ದು? ಜಕ್ಕನ್ನಾಚಾರ್ಯ, ಜಕಣಾಚಾರ್ಯರು. ಆದರೂ ಸಹ ಶಿಲ್ಪಕಲೆ ಎಷ್ಟು ಸಾವಿರ ವರ್ಷ ಆದರೂ ಅವ್ರ ಹೆಸರು ಉಳಿದದ್ದು. ಯಾ ಯಾ ಶಿಲ್ಪಿಗೆ ಹೆಸರಿಲ್ಲಿದು? ಗುಂಡಣ್ಣಾಚಾರ್ಯ ಅಂತ ಬರ್ತಾನೆ, ಬದಾಮಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಗುಂಡಣ್ಣಾಚಾರ್ಯ ಅಂತ ಬರ್ತಾರೆ ಅದ್ರೊಳಗೆ. ಅವ್ರದ್ದು ಸಹ ಅವ್ರಿಗೇನು ಅಮರ ಅಂತ ಬಂದಿಲ್ಲ. ಯಾಕೆ ಅಂತಂದ್ರೆ ಬಹಳಷ್ಟು ಮಂದಿ ಶಿಲ್ಪಿಗಳಾಗಿ ಹೋಗಿದ್ದಾರೆ. ಆ ಒಂದು ವಿಷ್ಣುವರ್ಧನ ಒಂದು ಕಾಲದಲ್ಲಿ, ಕಾಲಘಟ್ಟದಲ್ಲಿ ಬಹಳಷ್ಟು ಜನ ಶಿಲ್ಪಿಗಳಾಗಿದ್ದಾರೆ. ಸ್ಥಪತಿ ಅಂತಾರೆ ಅವ್ರಿಗೆ. ಕಲ್ಲಿನಲ್ಲಿ ಮಾಡತಕ್ಕಂತ ಸ್ಥಪತಿಗಳು ಬಹಳಷ್ಟು ಜನ ನಮ್ಮ ಭರತ ಖಂಡದಲ್ಲಿ ಆಗಿರ್ತಾರೆ. ಅದರಲ್ಲಿ ಅಮರರು ಯಾರಾದರೂ ಅಂದ್ರೆ ಅಮರ ಶಿಲ್ಪಿ ಜಕಣಾಚಾರ್ಯ. ಯಾಕೆ ಆದರು ಅಂತಂದ್ರ ಅವನಲ್ಲಿ ದೇವತ್ವ ಭಾವ ಇತ್ತು. ಎಂತ ದೇವತ್ವ ಭಾವ ಇತ್ತಂದ್ರ ಕೈ ಹೋಗಿದ್ದನ್ನ ಕೈಯನ್ನ ಒಂದು ಆ ಒಂದು ದೇವನ ಒಂದು ಸ್ಮರಣೆಯಿಂದ ಕೈ ತಗೊಂಡು ಬಂದ ಬಂತಂದ್ರ ಎಂತ ಶಕ್ತಿ ಇರ್ಬೋದು ನೋಡಿ. ಕೈ ಅದು ಒಂದು ಸವಾಲ್ ಬಗ್ಗೆ ಹೇಳಿದ್ರು ಅವರು, ನಮ್ಮ ಆನಂದ್ ಅವರು ಹೇಳಿದ್ರು. ಯಾಕೆ ಅಂತಂದ್ರ ಅಂತ ಶಕ್ತಿ ಇದ್ದವನೇ ಅಮರ ಅಂತಂದ್ರ ದೇವತೆಯಲ್ಲಿ, ದೇವರಲ್ಲಿ ಅಂತ ಶಕ್ತಿ ಇದೆ. ನಮ್ಮಲ್ಲಿ ಇಬ್ಬರು ಅದಾರ ಅಂತವ್ರು. ಯಾರು ಹೇಳ್ರಿ ಕೈ ಕಳ್ಕೊಂಡವ್ರು? ಈಗ ನಾವು ಬಹಳ ಹಳೇದವ್ರು. ಗೋರಾ ಕುಂಬಾರನು ಹೌದಲ್ರಿ? ಗೋರಾ ಕುಂಬಾರ ಸಿನಿಮಾ ನೋಡಿರಿಲ್ಲ? ಎರಡು ಕೈ ಕಡ್ಕೊಂಡಿರ್ತಾನ ಅವನು, ಹೆಂಡತಿ ಸಲುವಾಗಿ ಅವ.
ಆದ್ರೂ ಸಹ ಆ ಪಂಡರಿನಾಥನ ಸ್ಮರಣೆಯಿಂದ ಎರಡೂ ಕೈ ಬಂತು. ಯಾಕಂತಂದ್ರ ದೇವತ್ವ ಮಾನವ ಅಂತಾರ ಅವ್ರಿಗೆ. ಅವರು ಯಾವಾಗಲೂ ಸಹ ಅಮರರಾಗಿರ್ತಕ್ಕಂಥ, ಅದಕ್ಕೆ ಅಮರ ಶಿಲ್ಪಿ ಜಕಣಾಚಾರ್ಯವರು ಸಹ ಅಮರಾಗಿರ್ತಕ್ಕಂಥವ್ರು. ನಮ್ಮ ದೇಶಕ್ಕೆ ವಿದೇಶಿಯರು ಬಂದ್ರಂದ್ರ ಏನೂ ನೋಡುವುದಿಲ್ಲ. ನಮ್ಮ ಶ್ರೀಮಂತಿಗೆ ಬಿರ್ಲಾ ನೋಡುವುದಿಲ್ಲ, ನಂತರ ಅಂಬಾನಿ ನೋಡುವುದಿಲ್ಲ. ಯಾರು ನೋಡ್ತಾರೆ ಬಂದ್ರ? ಶಿಲ್ಪಕಲೆಯನ್ನ ನೋಡ್ತಾರೆ. ಆ ನಂತರ ನಮ್ಮಲ್ಲಿರ್ತಕ್ಕಂಥ ಧರ್ಮದ ಬೋಧನೆ ಮಾಡಿರ್ತಕ್ಕಂಥ ಭಗವದ್ಗೀತೆಯನ್ನು ನೋಡ್ತಾರ, ರಾಮಾಯಣವನ್ನು ನೋಡ್ತಾರ. ಇವು ಎಲ್ಲದಕ್ಕಿಂತಲೂ ಎಲ್ಲವೂ ತಿಳಿತಕ್ಕಂಥ ಯಾವ್ದಂದ್ರ ಶಿಲ್ಪಕಲೆ ಒಂದನ್ನು. ಪಟ್ಟದಕಲ್ಲಾಗ್ಲಿ, ಐಹೊಳೆ ಆಗ್ಲಿ, ಬೇಲೂರಾಗ್ಲಿ, ಹಳಬೀಡಾಗ್ಲಿ, ಇದನ್ನ ಎಲ್ಲವನ್ನ ನೋಡ್ಲಿಕ್ಕೆ ಎದಕ್ ಬರ್ತಾರಂದ್ರ ಇಲ್ಲಿ ಅಂತ ಶಿಲ್ಪಕಲೆ ದೇಶದಲ್ಲಿ ಎಷ್ಟು ದೇಶಗಳಿದ್ರು ಸಹ ಇಂಥ ಶಿಲ್ಪಕಲೆ ಯಾವ ದೇಶದಲ್ಲಿ ಇಲ್ಲ. ಯಾಕೆಂತಂದ್ರೆ ಭರತ ಖಂಡದಲ್ಲಿ ಅಂತ ಶಕ್ತಿ ಇದೆ. ಎಂತ ಶಕ್ತಿ ಇದೆ ಎಲ್ಲಾ ಸಮಾಜದಲ್ಲಿ ಇಲ್ಲ. ಸಾನಗ ಸನಾತನ ಭುವನ ಪ್ರತ್ನಶ ಸುಪರ್ಣಶ ಅಂತಕ್ಕಂಥ ಐದು ಗೋತ್ರೋತ್ಪನ್ನರಾಗಿರ್ತಕ್ಕಂಥವ್ರಲ್ಲಿ ಅಷ್ಟೇ ಐತಿದು, ಐತಿಲ್ರಿ. ಸಾನಗ ಅಂದ್ರೆ ಕಂಬಾರ ಕೆಲಸದಲ್ಲಿ ಏನೇನು ಮಾಡ್ತಿ ಎಲ್ಲಾ ಮಾಡ್ಯಾನೋ. ನೀರಿನಾಗ ಹಡಗ ತೇಲ್ಸ್ಯಾನ ನೋಡು, ಹೌದಲ್ರಿ? ಕಂಬಾರ ಕೆಲಸನ ಅದು. ಸನಾತನ ಅಂತಂದ್ರೆ ಕಾಷ್ಟ ಶಿಲ್ಪಿ ಅಂತಕ್ಕಂಥ ಸ್ಥಪತಿ ಅಂತಾರ ಅವರು. ರಥವನ್ನ ಮಾಡಿದವ್ರು ಯಾರಂತಂದ್ರ ಸನಾತನ ಗೋತ್ರೋತ್ಪನ್ನರು. ಇದನ್ನ ಮೊದಲು ತಿಳಿಬೇಕು ನಾವು. ಕೆಲವೊಂದು ಮಂದಿ ನಿಮ್ಮ ಗೋತ್ರ ಯಾವ್ದಂತ ಹೇಳಕ್ ಬರುದು ನೋಡಿ. ಈಗ ಶರಣರಾಗ್ಯಾರ ಎಲ್ಲರೂ, ಹೌದಲ್ಲ? ಈ ಐದು ಗೋತ್ರದಲ್ಲಿ ಒಂದೊಂದು ವೃತ್ತಿ ಅದಾವ. ಎಂತ ವೃತ್ತಿಗಳದಾವ, ಶ್ರೇಷ್ಠ ವೃತ್ತಿಗಳದಾವ. ಸಾನಗ ಅಂದ್ರೆ ಮೊದಲು ಮೊದಲನೇದವನ ಸಾನಗ ಕಂಬ. ಅದಕ್ಕೆ ಅಂತ ಒಂದು ಸಂಸ್ಮರಣ ದಿನಾಚರಣೆ ಒಂದು ಯಾಕೆ ಮಾಡ್ಬೇಕಂದ್ರೆ ಅದಕ್ಕೆ ಆನಂದ್ ಅವರು ಒಂದು ಮಾತನ್ನು ಹೇಳಿದ್ರು. ಏನಂತ ನೊಂದುಕೊಂಡು ಹೇಳಿದ್ರು ಅವರು. ಈಗ ಆ ಸಚಿನ್ ಪಂಚಾಲ್ ಅವರದ್ದು ನಡೆದಿರ್ತಕ್ಕಂಥ ಎಲ್ಲರಿಗೂ ಮಾಧ್ಯಮದಲ್ಲಿ ನೋಡಿರಿ ನೀವು, ಹೌದಲ್ಲ? ಅದನ್ನ ನಾವುಗಳೆಲ್ಲರೂ ಸಹ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ಜಾಗೃತ ಆಗತ್ತೆ. ಎಷ್ಟು ಹೋರಾಟ ಮಾಡಿದ್ವಿ ಅಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನೊಳಗ ಎಲ್ಲರೂ ಆನಂದ್ ಅವರು ಎಲ್ಲರೂ ಕೂಡಿ ಎದುರು ಸಲುವಾಗಿ ಅಂದ್ರೆ ಸಮಾಜದ ಉದ್ಧಾರ ಸಲುವಾಗಿ ಒಳ್ಳೆ ಹೋರಾಟಗಾರ ಆನಂದ ಲಕ್ಷ್ಮೀಪುರಂ ಅಂದ್ರೆ ಅವರ ಪ್ರಧಾನ ಕಾರ್ಯದರ್ಶಿಗಳು ಅಧ್ಯಕ್ಷರಾಗಿರ್ತಕ್ಕಂಥವರು ನಮ್ಮ ಮಳವಳ್ಳಿ ಶ್ರೀನಿವಾಸ್ ಅವರು, ಅವರು ಸಹ ಬಹಳ ಹೋರಾಟ ಮಾಡ್ತಕ್ಕಂಥವ್ರು. ಅದಕ್ಕೆ ನಮ್ಮ ಸಮಾಜವನ್ನ ಒಂದಾಗಬೇಕು. ಎರಡೇ ಕೈ ಒಂದೇ ಕೈಲಿ ಚಪ್ಪಾಳೆ ಹೊಡ್ರಿ, ಸಪ್ಪಳಾಗತ್ತಂದ್ರಿ, ಆಗತ್ತಂದ್ರಿ.
ಎರಡಂತಕ್ಕಂಥ ಎರಡೂ ಕೈ ಕೂಡಿದಾಗ ಶಬ್ದ ಆಗತ್ತೆ. ಅದಕ್ಕೆ ನಾವುಗಳೆಲ್ಲರೂ ಸಹ ಸಂಘಟನಾತ್ಮಕ ಶಕ್ತಿಯಿಂದ ಇಲ್ಲಿಂದ ತಾಲೂಕು, ಜಿಲ್ಲಾ, ರಾಜ್ಯ ಹಿಂಗೆಲ್ಲ ಈಗಾಗಲೇ ಬಹಳಷ್ಟು ಸಂಘಟನೆ ಆಗಿದೆ. ಆದರೂ ಸಹ ಒಂದು ಮಾತನ್ನು ಹೇಳಿದ್ರು ಆನಂದ್ ಅವ್ರು. ಏನ್ ಹೇಳಿದ್ರು, ನಮ್ಮಲ್ಲಿ ಏನಿರ್ತೈತೆ ಅಂತಂದ್ರೆ ಸಮಾಜವನ್ನ ಉದ್ಧಾರ ಮಾಡ್ತಕ್ಕಂಥ ಬೆನ್ ಹತ್ತಬೇಕಂತ. ರೊಕ್ಕದ ಬೆನ್ ಹತ್ತಿದ್ರಂದ್ರೆ ಏನಾಗುತ್ತೆ ಅಂದ್ರೆ ಹಿಂದಕ್ಕೆ ಸರ್ಸ್ತಂತ ನೋಡೋದು, ಹೌದಾ? ಹಂಗಾಗೈತೆ. ಅದಕ್ಕೆ ಅವರಿಗೂ ಸಹ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಾಗಬೇಕು. ಎಲ್ಲರೂ ಸಹ ದುಡ್ಡಿದ್ದವರು ಸಹ ಸಮಾಜದ ಬಗ್ಗೆ ಬಹಳಷ್ಟು ಜಾಗೃತರಾಗಬೇಕು. ಈಗ ಆಗ್ಯಾರ, ಎಲ್ಲರೂ ಸಹ ಜಾಗೃತರಾಗ್ಯಾರ ಸಮಾಜದೊಳಗೆ. ಬಹಳಷ್ಟು ಮಂದಿ ಬಹಳ ಕ್ರಮಬದ್ಧವಾಗಿ ಎಲ್ಲವನ್ನ ಮಾಡ್ಕೊತ ಬರ್ತೀವಿ. ಆದರೂ ಸಹ ಇನ್ನಷ್ಟು ಸಂಘಟನೆ ಆಗ್ಬೇಕು. ಎಲ್ಲರೂ ಕೂಡಿ ಬರೀ ಐದ ಮಂದಿ ನಾವು ಸಾನಗ ಸನಾತನ ಭುವನ ಪದ್ಮಶ ಅಂತಕ್ಕಂಥ ಐದು ಮಂದಿ ಕೂಡಿದೀವಿ ಅಂದ್ರ ಅಲ್ಲಿ ಒಬ್ಬ ಮೌನೇಶ್ವರ ಒಂದು ವಚನ ಹೇಳ್ಯಾರ ನೋಡ್ರಿ. ಏನ್ ಹೇಳ್ಯಾರ್ರಿ? ಪತ್ತಾರನಿಗೆ ಪಟ್ಟ ಕಟ್ಟುವುದು ಅಂದಾರ ಅವರು. ಅಂದಾರ ಅದು ಒಮ್ಮೆ ಆಘಾತ ಐತದು. ಈಗ ಎಲ್ಲರೂ ಸಂಘಟನಾತ್ಮಕ ಶಕ್ತಿ ಐತಿ, ಎಲ್ಲರೂ ಸಹ ಕೂಡಿದ್ದೀರಿ. ಇನ್ನೂ ಅಷ್ಟು ಕೂಡುವಂತ ಶಕ್ತಿ ಸದ್ಬುದ್ಧಿಯನ್ನ ಭಗವಂತ ಕರುಣಿಸ್ಬೇಕು. ಯಾಕೆಂತಂದ್ರ ನಮ್ಮಲ್ಲಿ ಏನಾಗುತ್ತಂತಂದ್ರ ಎಲ್ಲಾ ಮನೋಭಾವ ಎಲ್ಲರದಿರಿ. ಈಗ ನೋಡ್ರಿ, ಬರೀ ಒಂದೇ ಅದಾರನ್ನು ಸಾನಗಷ್ಟ ಅದಾರನ್ನು ಸನಾತನ ಅದಾರ, ಸುಪರ್ಣಶ ಅದಾರ, ಎಲ್ಲರೂ ಅದಿರಿ. ಆದ್ರೆ ಎಲ್ಲರೂ ಕೂಡಿ ಒಗ್ಗರಣಿನಿಂದ ನಾವೇನಾದರೂ ಸರ್ಕಾರಕ್ಕಾಗಲಿ ಏನಾದ್ರೂ ಕೇಳ್ಕೊಂಡ್ವಿ ಅಂದ್ರ ಅವರು ಕಿವಿ ಈ ಕಡೆ ಹೊಳ್ತೈತ್ ನೋಡ್ರಿ. ಇಲ್ಲಿಕ್ಕಂತಂದ್ರ ಅರ್ಧ ಮಂದಿ ಆ ಕಡೆ, ಅರ್ಧ ಮಂದಿ ಈ ಕಡೆ ಆದ್ವಿ ಅಂದ್ರೆ ಏನಾಗತ್ತಂತಂದ್ರ ಏ ಅವ್ರ ಅಷ್ಟೇ ಅಲ್ಲ, ಆ ಕಡೆ ಇಷ್ಟು ಜನ ಅದಾರ, ಈ ಕಡೆ ಇಷ್ಟು ಜನ ಅದಾರ. ಅದಕ್ಕೆ ನಾವುಗಳೆಲ್ಲರೂ ಸಹ ಐದು ಜನ ಪಂಚ ಆನನ ಅಂತಾರ ಅದಕ್ಕೆ. ಪಂಚ ಆನನ ಅಂದ್ರೆ ಐದು ಕಣ್ಣು ಇದ್ದಂಗಂತದು. ಅದಕ್ಕೆ ಗ್ರಾಮ್ಯ ಭಾಷೆಯೊಳಗೆ ಪಂಚಾಳರು ಅಂತ ಮಾಡ್ಯಾರ. ಅದು ಹಂಗಲ್ಲದು. ಪಂಚ ಆನನ ಅಂದ್ರೆ ಐದು ಕಣ್ಣು ಉಳ್ಳಂತವ್ರು. ಅದಕ್ಕೆ ಅಂಥವ್ರು ನಾವು ಜಾಗೃತರಾದ್ವಿ ಅಂತಂದ್ರ ಎಲ್ಲರನ್ನು ನಡೆಸ್ಬೋದು. ಆನಂದ್ ಅವ್ರದ್ದು ಒಂದು ಮಾತನ್ನು ಹೇಳ್ತೀನಿ ನಿಮ್ಗೆ. ನಾವಲ್ಲಿ ಸಿ ಎಂ ಅವ್ರು ಭೇಟಿ ಆಗಕ್ಕೆ ಹೋದ್ವಿ. ಎಂತ ಒಂದು ಧೈರ್ಯ ಅದಾರ ನೋಡೋದು.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ್ ಲಕ್ಷ್ಮೀಪುರ ಅವರು ಮಾತನಾಡಿ, ಸಚಿನ್ ಪಂಚಾಳ್ ಅವರ ಆತ್ಮಹತ್ಯೆ ಪ್ರಕರಣದಲ್ಲಿ ಎರಡೂ ಪಕ್ಷಗಳು ರಾಜಕೀಯ ಮಾಡುತ್ತಿವೆ. ಎರಡೂ ಪಕ್ಷಗಳು ಐದು ಹತ್ತು ಲಕ್ಷ ಕೊಡಿಸುವುದಾಗಿ ಹೇಳುತ್ತಿವೆ. ನಿಮ್ಮ ಹಣ ತೆಗೆದುಕೊಂಡು ನಾವೇನು ಮಾಡೋಣ? ನಮಗೆ ನ್ಯಾಯ ಕೊಡಿಸಿ, ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡುತ್ತೇವೆ ಎಂದರು.
ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕತ್ತೀರಿ, ಅವ್ರಿಗೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಬೇಕಾಗಿತ್ತು, ಲೇಟಾಗಿ ಸಲ್ಲಿಸ್ತೀನಿ. ಯಾಕಂದ್ರೆ ಬರೀ ಕಾರ್ಯಕ್ರಮ ಮಾಡಿದ್ರೆ ಏನು ಆಗಲ್ಲ ನಮ್ಗೆ. ಈಗ ಬಂದ್ರು ಮಾಜಿ ಶಾಸಕರು ಬಂದ್ರು, ನಮ್ಮನ್ನು ಹೊಗಳಿದ್ರು, ಅಮರ ಶಿಲ್ಪಿನ ಹೊಗಳಿದ್ರು, ನಮ್ಮ ಸಮಾಜ ಹಂಗೆ ಬೆಳೆದದ ಹಿಂಗೆ ಬೆಳೆದ ಅಂದ್ರು. ನಮ್ಮ ಇತಿಹಾಸ ತಜ್ಞರಾರು ಏನು ಗೊತ್ತಿಲ್ಲ ನಮ್ಗೆ. ವಿ ಎಸ್ ಲಮಾಣಿ ಸರ್ ನಮ್ಮ ಸಮಾಜದ ಬಗ್ಗೆನೂ ಹೇಳಿದ್ರು. ಬಟ್ ಹೇಳಿಕೆಯಿಂದ ನಮ್ಮ ಹೊಟ್ಟೆ ತುಂಬಂಗಿಲ್ಲ.
ಇದನ್ನು ಯಾರು ತಿಳ್ಕೊಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ಯುವಕರು ತಿಳ್ಕೊಬೇಕು. ನಿರೂಪಣೆ ಮಾಡ್ಬೇಕಾದ್ರೆ ಸರ್ ಒಂದು ಮಾತು ಹೇಳಿದ್ರು, ನಮ್ಮ ಸಮಾಜದವರು ಎಲ್ಲರೂ ವಿದ್ಯೆಯನ್ನು ಕಲಿಸ್ರಿ, ಮಕ್ಕಳಿಗೆ ಶಿಕ್ಷಣಗಳನ್ನು ಕೊಡ್ರಿ, ಮೊಬೈಲ್ ದೂರ ಇಡ್ರಿ. ಆಯ್ತು, ಅದೇ ಸತ್ಯ, ವಿದ್ಯೆನೇ ಮುಖ್ಯ. ಅದರ ಜೊತೆಗೆ ರಾ ಯಾಕೆ ಮಾತಾಡ್ತೀನಿ ಅಂದ್ರೆ, ಮೊನ್ನೆ ತಾನೇ ನೀವು ನೋಡಿದ್ರಿ, ಉಗ್ರವಾಗಿ ಖಂಡಿಸ್ತಕ್ಕಂಥ ಒಂದು ಘಟನೆ ನಡೀತು ನಮ್ಮ ಸಮಾಜಕ್ಕೆ. ಸಚಿನ್ ಪಂಚಾಳ್ ಆತ್ಮಹತ್ಯೆ ಯಾಕಾಯ್ತು ಇದು? ಇದಕ್ಕೆಲ್ಲ ಹೊಣೆ ಯಾರು? ಯಾರಂದ್ರೆ ನಾವೇ. ಬೇರೆ ಯಾರನ್ನು ದೂಷಣೆ ಮಾಡೋದ್ರಾಗ ಅರ್ಥ ಇಲ್ಲ. ಯಾಕೆ ಅರ್ಥ ಇಲ್ಲ ಅಂದ್ರೆ ರಾಜಕೀಯವಾಗಿ ನಾವು ಬೆಳೆಯಲೇ ಇಲ್ಲ. ಯಾಕಂದ್ರೆ ಬೇರೆಯವ್ರು ನಮ್ಮನ್ನು ಬೆಳೆಸೋದೇ ಇಲ್ಲ. ನಮ್ಮ ವೇದಿಕೆಗೆ ಬರ್ತಾರೆ, ಒಳ್ಳೆ ಒಳ್ಳೆ ಮಾತಾಡ್ತಾರೆ, ಉಬ್ಬಿಸ್ತಾರೆ, ಹೋಗ್ತಾರೆ. ಸಾಧನೆ ಏನು ನಿಮ್ದು? ನಮ್ಮ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳೇನು? ಅದೇ ವಿಶ್ವಕರ್ಮ ಜಯಂತಿ ಕೊಟ್ರಿ, ಅಮರ ಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನ ಕೊಟ್ರಿ, ಒಂದು ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಮಾಡಿದ್ರಿ. ಕಳೆದ ಹಿಂದಿನ ಸರ್ಕಾರ ಕೂಡ ಐದು ಕೋಟಿ ಕೊಟ್ಟು ಕೈ ತೊಳ್ಕೊಂಡ್ರಿ. ಹಿಂದಿನ ಬಿಜೆಪಿ ಸರ್ಕಾರ ಕಳೆದ ನಿಮ್ಮ ಅವಧಿಯಲ್ಲಿ ಐದು ಕೋಟಿ ಕೊಟ್ಟು ನೀವು ಕೈ ತೊಳ್ಕೊಂಡ್ರಿ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನೀವೇನ್ ಮಾಡ್ಲಕತ್ತೀರಿ? ಇನ್ನೂ ಹತ್ತು ರೂಪಾಯಿ ಕೊಟ್ಟಿಲ್ಲ ಅದಕ್ಕೆ. ಇದು ಯಾರು ಕೇಳಬೇಕು? ಅದಕ್ಕೆ ಏನಾಗ್ಯದ ಸಮಾಜ ಅಂದ್ರೆ, ಯಾರು ನಡೀತಾರ ಅವರಿಂದ ಹೋಗಿ ಜೈ ಅನ್ನೋ ಕಾಲ ಬಂದದ. ಯಾರು ಶಕ್ತಿವಂತ ಇರ್ತಾನ, ಯಾರು ದುಡ್ಡಿನಿಂದ ಗಟ್ಟಿತನ ಇದ್ದ ಅಂತ ನಾನು ಸಮಾಜ ಸೇವೆ ಮಾಡ್ತೀನಿ ಅಂತ ಬರ್ತಾನ, ಅವನಿಂದ ಸಮಾಜ ಹೊಂಟದ. ಆ ವ್ಯಕ್ತಿ ಏನ್ ಮಾಡ್ಲಕತ್ತಾನ ಅಂತ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ ನಾನು. ಸಮೃದ್ಧವಾದ ಈ ಮುದ್ದೇಬಿಹಾಳ ಅನ್ನೋ ಒಂದು ರಾಜ್ಯಕ್ಕ ಒಬ್ಬ ರಾಜ ಇರ್ತಾನ. ಇದು ಇದಕ್ಕೆ ಎರಡೂ ಪಕ್ಷದವ್ರು ಏನ್ ಮಾಡ್ಲಕತ್ತಾರ ಅಂದ್ರೆ ರಾಜಕೀಯವಾಗಿ ಬಳಸ್ಕೊಳ್ಳಕತ್ತಾರ. ನಾನು ನಡವಳಿ ಸರ್ ಇದ್ದಾಗ ಇದನ್ನೇ ಹೇಳ್ಬೇಕಂತಿತ್ತು ನಂದು. ಯಾಕಂದ್ರೆ ನಿಮ್ಗೆ ನ್ಯಾಯ ಕೊಡಿಸ್ತೀವಿ, ನಿಮ್ಗೆ ಐದು ಲಕ್ಷ ಕೊಡ್ತೀವಿ ಅಂತೇಳಿ ಬಿಜೆಪಿ ಅವ್ರು ಹೋಗ್ತಾರ, ನಾವು ನ್ಯಾಯ ಕೊಡ್ತೀವಿ ನಿಮ್ಗೆ ಹತ್ತು ಲಕ್ಷ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ದವರು ಹೇಳ್ತಾರೆ. ನೀವು ಐದು ಲಕ್ಷ ಹತ್ತು ಲಕ್ಷ ತಗೊಂಡು ನಾವೇನ್ ಮಾಡೋದು, ನಮ್ಗೆ ನ್ಯಾಯ ಎಲ್ಲಿ ಕೊಡ್ತೀರಿ ನೀವು? ಯಾವುದೇ ಪಕ್ಷದವರಾಗ್ಲಿ ನೀವು ನ್ಯಾಯ ಕೊಡ್ರಿ, ಆ ಸಾವು ಆಗ್ಲಾರ್ದಂಗೆ ನೋಡ್ಕೊಡ್ರಿ. ಇಂಥ ವಿಷಯದಲ್ಲಿ ಮಾತ್ರ ನೀವು ಎರಡು ಪಕ್ಷದವರು ನಮ್ಮ ಮನೆ ಬಾಗಿಲಿಗೆ ಬರ್ತೀರಿ. ಹೋರಾಟಗಳನ್ನು ಮಾಡಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಧರಣಿಯನ್ನು ಮಾಡ್ತೀವಿ, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ಏನ್ ಮಾಡಿದ್ರಿ ನೀವು? ಯಾವ ಪಕ್ಷದವ್ರು ಏನ್ ಮಾಡಿದ್ರಿ ನಮ್ಗೆ? ಆವತ್ತು ಯಾವ್ದಾದ್ರು ಪಕ್ಷದವ್ರು ಬಂದ್ರೆ, ಕಾಂಗ್ರೆಸ್ ಅವ್ರು ಬಂದ್ರೆ, ಬಿಜೆಪಿ ಅವ್ರು ಬಂದ್ರೆ, ಯಾರು ಬಂದ್ರಿ ನೀವು? ಈ ಸಾವಿನಲ್ಲಿ ರಾಜಕಾರಣ ಮಾಡೋದನ್ನ ಎರಡು ಪಕ್ಷಗಳು ಫಸ್ಟ್ ಬಿಡಬೇಕು. ಅದನ್ನು ನಾವು ಕೂಡ ಖಂಡಿಸಬೇಕು ಸಮಾಜದವರಾಗಿ. ಮುಂದಿನ ದಿನಮಾನಗಳಲ್ಲಿ ನಾನು ಜಗನ್ನಾಥ ಮಹಾಸ್ವಾಮಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಂತೇನೆ.
ಈ ಒಂದು ಸಚಿನ್ ಪಾಂಚಾಳ ಏನು ಆತ್ಮಹತ್ಯೆ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸೋ ಸಲುವಾಗಿ ನಾವೇ ಎಲ್ಲ ಸ್ವಾಮೀಜಿಗಳು ಮತ್ತು ಸಮಾಜದ ಮುಖಂಡರು, ಸಮಾಜದ ಪ್ರತಿಯೊಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಮಗು ಆಗ್ಲಿ ಎಲ್ಲರಿಗೂ ಹೋಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂತು ನಾವು ಒಂದು ಮೌನ ಪ್ರತಿಭಟನೆ ಮಾಡಿ ಈ ಸರ್ಕಾರಕ್ಕೆ ಮತ್ತು ವಿರೋಧ ಪಕ್ಷಕ್ಕೆ ಎರಡಕ್ಕೂ ನಾವು ಟಾಂಟ್ ಕೊಡುವಂತ ಕೆಲಸ ಮಾಡೋದಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.
ಅಧ್ಯಕ್ಷತೆ ವಹಿಸಿದ್ದ ಸಮಾಜದ ಮುಖಂಡ L I C club member Prabhakar Pattar, ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿದರು. ಕುಂಟೋಜಿಯ ಬಸವರಾಜ್ ಬಡಗೇರ್ ವಕೀಲರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೊಫೆಸರ್ ವಿ ಎಸ್ ಲಮಾಣಿ ವಿಶೇಷ ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕಸಬಾ ಲಿಂಗಸೂರಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಾಳಪ್ಪ ಬಡಗೇರ್, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತ ಎಲ್ ಎನ್ ನಾಯ್ಕೋಡಿ, ಹೊರಗುತ್ತಿಗೆ ನೌಕರರ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಸವರಾಜ್ ಬಡಗೇರ್, ಚಿತ್ರಕಲೆಯಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಇಲ್ಕಲ್ನ ವೀರೇಶ್ ಬಡಗೇರ್ ಇವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಲೇಬಗೇರಿ ಆನೆಗುಂದಿ ಸಂಸ್ಥಾನ ಸರಸ್ವತಿ ಪೀಠದ ನಾಗಮೂರ್ತೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ, ನಾಲತವಾಡದ ಪಂಪಾಪತಿ ಮಹಾಸ್ವಾಮಿಗಳು, ವಿಜಯಪುರದ ದೇವೇಂದ್ರ ಮಹಾಸ್ವಾಮಿಗಳು, ಸಾಸನೂರದ ಶ್ರೀಶೈಲ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಮೋದ್ ಬಡಗೇರ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಂ ವಿ ಮಾಟಲ್ದಿನ್ನಿ ವೇದಿಕೆ ಮೇಲಿದ್ದರು. ಸಮಾಜದ ಪ್ರಮುಖರಾದ ಈರಣ್ಣ ಬಡಗೇರ್, ಗಂಗಾಧರ್ ಸೋನಾರ್, ಸದಾಶಿವ ಬಡಗೇರ್, ಮೌನೇಶ್ ಮಡ್ಕೇಶ್ವರ್, ವಿಠಲ್ ಬಡಗೇರ್, ಶೇಷಣ್ಣ ಬಡಗೇರ್, ಶಿವ್ ಬಡಗೇರ್, ವೀರೇಶ್ ಬಡಗೇರ್, ಹನುಮಂತ್ ಬಡಗೇರ್, ಬಾಲಚಂದ್ರ ಬಡಗೇರ್, ರಾಮಚಂದ್ರ ಬಡಗೇರ್, ಮನೋಹರ್ ಬಡಗೇರ್, ವಿವೇಕ್ ದೋಟಿಹಾಳ್, ಈರಣ್ಣ ಹಂದ್ರಾಳ್, ವಿಜು ಸೋನಾರ್ ಸೇರಿದಂತೆ ಮತ್ತಿತರರು ಇದ್ದರು. ಬಸವರಾಜ್ ಹಂಚಲಿ ಸ್ವಾಗತಿಸಿದರು. ಶಿಕ್ಷಕ ಟಿ ಡಿ ಲಮಾಣಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನೊಂದಿಸುವಂಥ ಕೆಲಸ ಮಾಡಿದ್ದಾರೆ ಸಣ್ಣ ವ್ಯಕ್ತಿಗಳಿಗೆ. ಅದು ಮುಂದೆ ಆಗಬಾರ್ದು. ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಅಜ್ಞಾನಿಗಳಿರಲಿ, ಜ್ಞಾನಿಗಳಿರಲಿ, ನಾನು ಈ ವೇದಿಕೆ ಮುಖಾಂತರ ಹೇಳುವುದರಿಂದ ಅವರಿಗೆ ಕೈ ಮುಗಿದು ಅವರವರ ಮನೆ ಬಾಗಿಲಿಗೆ ಹೋಗಲಿಕ್ಕೆ ಕೂಡ ನಾನು ತಯಾರಿದ್ದೇನೆ. ಸಮಾಜ ಒಗ್ಗಟ್ಟು ಮಾಡಲಿಕ್ಕೆ ಒಂದೇ ಒಂದು ಒತ್ತೊತ್ತಿ ಮೂರು ವರ್ಷ ಈ ಕಾರ್ಯಕ್ರಮ ಮಾಡಿದರೂ ಕೂಡ ಸಮಾಜದ ಬಗ್ಗೆನೇ ನಮಗೆ ಒಂದು ಸ್ಥಿತಿ ಬಂದಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಸಾಕಷ್ಟು ಈ ಜ ಋಷಿ ಮುನಿಗಳು ಇಲ್ಲಿ ಬಂದು ಹೋಗಿದಾರ, ಶರಣರು ಬಂದು ಹೋಗಿದಾರ, ಎಲ್ಲ ರೀತಿ ಹೇಳಿದರು. ಅದಕ್ಕೆ ಜಕಣಾಚಾರ್ಯ ಶಿಲ್ಪಕಲೆ, ಆಚಾರ್ಯ ಭಾರತಿ ಶಿಲ್ಪಕಲೆ ಸಂಸ್ಕೃತಿ ಋಷಿಯಾಗಿದ್ದಾರೆ. ಅವರು ಶಿಲ್ಪ ಸೌಂದರ್ಯದ ಅಧಿದೇವತೆ ಎಂದೇ ಪ್ರಸಿದ್ಧವಾಗಿದ್ದು ಅವರ ಕಲಾವೈಭವ ಜಗತ್ತಿನಲ್ಲಿ ಅನನ್ಯವಾಗಿದೆ, ಅನನ್ಯವಾಗಿದೆ ಅಂತ ನಾವು ಎಲ್ಲ ಇಟ್ಟುಕೊಂಡು ಇವತ್ತಿನಲ್ಲಿ ನಾವು ಹಿಂದಿನ ಜಕಣಾಚಾರ್ಯರು ಹೆಂಗಿದ್ರಂತ ನಾವು ನೋಡಿಲ್ಲ ಯಾರು. ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕೆಲವೊಂದು ದೇವಾನು ದೇವತೆಗಳ ಗುಡಿ ಗೋಪುರಗಳಾಗಿದ್ದಾವ. ಈ ಸದ್ಯದ ಮಟ್ಟಿನಲ್ಲಿ ಎರಡನೇ ಜಕಣಾಚಾರ್ಯವ್ರನ್ನ ನಾವು ಸ್ವತಃ ಕಣ್ಣಲ್ಲಿ ನಾವು ನೋಡ್ತಾ ಇದ್ದೀವಿ.
ಅಯೋಧ್ಯೆಯಲ್ಲಿರುವ ಶ್ರೀರಾಮನ ರಾಮಲಲ್ಲಾ ಮೂರ್ತಿ ಕುರಿತಂತೆ ಪ್ರತಿಷ್ಠಿತ ಪುರಾಣ ಮತ್ತು ಇತಿಹಾಸದ ಉಲ್ಲೇಖಗಳಲ್ಲಿ ಈ ಮೂರ್ತಿಯನ್ನು ವಿಶ್ವಕರ್ಮರ ಕುಲದಲ್ಲಿ ಜನಿಸಿದಂತ ಆ ಯೋಗಿರಾಜ ಅರುಣನನ್ನು ನಾವು ಇವತ್ತು ನಾವು ಕಣ್ಣಿಗೆ ಕಾಣ್ತಾ ಇದ್ದೀವಿ. ಇವತ್ತು ನಮ್ಮ ಭಾರತ ದೇಶದಲ್ಲಿ, ಅದು ಕರ್ನಾಟಕ ರಾಜ್ಯದಲ್ಲಿ ಅಂತ ಒಬ್ಬ ಯೋಗಿ ಇದ್ರೂ ಕೂಡ ನಮಗೆ ಯಾರಿಗೂ ಬರು ಬರ್ತಾ ಇಲ್ಲ, ಅವರು ಆಗ್ತಾ ಇಲ್ಲ, ಮತ್ತು ನಾವು ದ್ವೇಷಕ್ಕೆ ಒಳಗಾಗ್ತಾ ಇದ್ದೀವಿ. ಅಂಥವ್ರನ್ನ ನಾವು ಒಂದು ಅವರು ಕೇಂದ್ರವನ್ನು ಮಾಡಿದ್ದಾರೆ, ಶಿಲ್ಪಕಲೆ ಕೇಂದ್ರ ಮಾಡ್ತಾ ಇದ್ದಾರೆ. ಸಾಕಷ್ಟು ಕಡೆ ಶಾಲೆಗಳಿದ್ದಾವೆ. ನಮ್ಮ ನಮ್ಮ ಮಕ್ಕಳನ್ನು ನಾವು ಶಾಲೆಗೆ ಕಲಿಸುತ್ತಾ ಈ ವಂಶ ಪರಂಪರವಾಗಿ ಶಿಲ್ಪಕಲೆಯನ್ನು ನಾವು ಅಳವಡಿಸ್ತಾ ಇಲ್ಲ ಎಲ್ಲರೂ. ಅದನ್ನು ನಾವು ಇವತ್ತು ಎಂದಿನವರೆಗೂ ನಾವು ಅದನ್ನು ಶಿಲ್ಪಕಲೆಯನ್ನು ನಾವು ಮುಂದೆ ತರ್ತೀವಿ. ಅವತ್ತು ನಮ್ಮಲ್ಲಿ ಇರ್ತಕ್ಕಂಥ ದ್ವೇಷ ಭಾವನೆಗಳು ಹೋಗ್ತಾವಂತ ನಾನು ಇಲ್ಲಿ ಈ ವೇದಿಕೆ ಮುಖಾಂತರ ನಾನು ಸಂಕಟ ಅಂದರೆ ಅದರಲ್ಲಿ ಹೃದಯಪೂರ್ವಕವಾಗಿ ಬರ್ತಾ ಇದೆ. ಒಂದು ಶಿಲ್ಪಕಲೆ ಮಾಡ್ತಾ ಬರ್ತಿದ್ದ ಅಂದ್ರೆ ಶಿಲ್ಪಕಲೆ ಒಬ್ಬ ಕಟ್ಟಿಗೆಯಲ್ಲಿ ಕೆತ್ತವನಾಗಲಿ, ಬಂಗಾರದಲ್ಲಿ ಮೂರ್ತಿಯನ್ನು ಹೊಡೆಯವನಾಗಲಿ, ಸುಮ್ಮನೆ ಮಾಯಾಲಿ.
ಅಲ್ಲಿ ಮುಂದೆ ಅದ್ರ ಜೊತೆ ರಥ ಅಂತದ. ಇದು ಎಂಥ ರಥ ಅಂತಂದ್ರೆ ಜ್ಞಾನದ ಬೆಳಕನ್ನು ಹೊಂದಿರುವಂತಹ ರಥ, ಜ್ಞಾನದ ಬೆಳಕನ್ನು ಪಸರಿಸುವಂತಹ ರಥ ಯಾವುದಾದ್ರೂ ಇದ್ದ ಜಗತ್ತಿನೊಳಗೆ ಅದು ಭಾರತ ಅಂತ ಹೇಳಿ ಅಂತಾರೆ. ಅಂಥ ಭಾರತದೊಳಗೆ ನಾವು ಹುಟ್ಲಿಕ್ಕೆ ಪುಣ್ಯ ಮಾಡಿ ಒಂದು ಕೊಳೆ ಅನ್ನೋದಕ್ಕೆ ಒಂದು ದೃಷ್ಟಾಂತವನ್ನು ಚೀನಾ ದೇಶದೊಳಗೆ ನೋಡ್ತೀವಿ ನಾವು. ದೇಶದೊಳಗೆ ನಮಗೆ ಬಹಳ ಪವಿತ್ರವಾದಂಥ ಸ್ಥಳ ಅಂತಂದ್ರೆ ದೇವಾಲಯ. ಇವತ್ತಿಗೂ ನಂಬಲ್ಲಿನೂ ಎಲ್ಲಿ ಹೋದ್ರೂ ಕೂಡ ಚೀನಾ ದೇಶದೊಳಗೆ ಅಲ್ಲಿ ಪರಮ ಪವಿತ್ರವಾದಂತಹ ಸ್ಥಳ ಅಂತಂದ್ರೆ ಅಲ್ಲಿ ಕೂಡ ದೇವಸ್ಥಾನ. ಆ ದೇವಾಲಯಗಳ ಭಿತ್ತಿ ಅಂದ್ರೆ ಗೋಡೆ, ಭಿತ್ತಿ ಅಂದ್ರೆ ಗೋಡೆ. ಗೋಡೆ ಮೇಲೆ ಏನ್ ಬರ್ದಾರ ಅಂತಂದ್ರೆ ನಮ್ಮ ದೇಶದ ಬೆಲೆ ನಮಗೆ ಯಾವಾಗ ಗೊತ್ತಾಗ್ತಂದ್ರೆ ಆ ಮಾತನ್ನು ಓದಿದಾಗ. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ದೇಶದವ್ರು ಹೋಗಿದ್ರು, ಏನ್ ಬರ್ದಾರಪ್ಪ ಅಂತಂದ್ರೆ ನಾವೇನಾದ್ರೂ ಈ ಜನ್ಮದೊಳಗೆ ಈ ಜನ್ಮದೊಳಗೆ ನಾವೇನಾದ್ರೂ ಪುಣ್ಯನ ಮಾಡಿದ್ರ, ಪುಣ್ಯನ ಸಂಪಾದನೆ ಮಾಡಿದ್ರೆ ಮುಂದಿನ ಜನ್ಮದೊಳಗೆ ಭಾರತದೊಳಗೆ ಹುಟ್ಟಿವು ಅಂತ ಬರ್ದಾರ. ಎಂಥ ಭಾರತ, ಇಂಥ ಭಾರತದೊಳಗ ಇಂಥ ನಾಡಿನೊಳಗ ನಾವು ಹುಟ್ಟಿ ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಹಾಗಾಗಿನೇ ಈ ಜಗತ್ತನ್ನ ಆಳ್ತಿರೋದು ಹಿಂದೆ ಆಳಿದ್ದು ಕೂಡ ಜ್ಞಾನ ನಾಲೆಜ, ಇವತ್ತು ಆಳೋದು ಕೂಡ ನಾಲೆಜ, ಮುಂದೆ ಆಳೋದು ಕೂಡ ನಾಲೆಜನೇ. ಜ್ಞಾನವನ್ನೇ ಈ ಜಗತ್ತನ್ನ ಆಳ್ತದ ಅನ್ಲಿಕ್ಕೆ ಜ್ಞಾನ ಇದ್ದಿದ್ದಕ್ಕನೇ ಆ ಮಹಾಶಿಲ್ಪಿ ಇಷ್ಟೊಂದು ಬೇಲೂರು ಇರ್ಬೋದು. ಮೊದಲು ಬೇಲೂರು, ನಂತರ ಮೊದಲು ಹಳೆಬೀಡು, ನಂತರ ಸೋಮನಾಥಪುರ, ನಂತರ ಬೇಲೂರು, ಸೋಮನಾಥಪುರ, ಹಳೆಬೀಡು, ನಂತರ ಬೇಲೂರು. ಈ ಮೂರು ದೇವಸ್ಥಾನಗಳು ಇವತ್ತೆಲ್ಲ ಜಗತ್ತಿರೋ ತನಗೂ ಚಿರಸ್ಥಾಯಿಯಾಗಿ ಉಳಿಯುವಂತ ಹೆಸರು ಯಾರ್ದಾದ್ರೂ ಕಲೆ ಯಾರ್ದಪ್ಪ ಅಂತಂದ್ರೆ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವ್ರದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭ.
ನಾವು ಅತ್ಯಂತ ಹೆಮ್ಮೆ ಪಡಬೇಕಾದಂತಹ ಒಂದು ದಿನ ಇವತ್ತು ನಾವು ಸ್ಮರಣೆ ಮಾಡಿಕೊಡ್ಬೇಕು. ಇವತ್ತಿನ ಕಾರ್ಯಕ್ರಮನೇ ಇರೋದೇ ಅದು. ಯಾರನ್ನ ಸ್ಮರಣೆ ಮಾಡ್ಕೊಳ್ಬೇಕು ಅಂದರೆ ಜಕಣಾಚಾರ್ಯರನ್ನ ನಾವು ಸ್ಮರಣೆ ಮಾಡ್ಕೊಡೋದಕ್ಕೆ ಇಲ್ಲಿ ಎಲ್ಲರೂ ಕೂಡ ಸೇರಿದ್ದಾರೆ. ಕಾರ್ಯಕ್ರಮ ಬಹಳ ತಡವಾಗಿದೆ, ನಾನು ಕೂಡ ತಡವಾಗಿ ಬಂದಿದ್ದೇನೆ, ದಯಮಾಡಿ ಕ್ಷಮೆ ಇರಲಿ. ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾನು ಸ್ವಲ್ಪ ತಡ ಆಯಿತು. ನಾನು ಹೇಳ್ದೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಬರ್ತೀನಿ ಅಂತ, ಆದರೂ ಕೂಡ ಅವರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.